ಮಹೇಶ್ ಎಂಬ ರೈತನ ತೋಟದಲ್ಲಿ 2 ಬಾರಿ ಅಡಿಕೆ ಗಿಡ ಕತ್ತರಿಸಿರುವವರ ವಿರುದ್ಧ ಕಾನೂನು ಕ್ರಮ ಜರುಗಿಸಿ ಅವರನ್ನ ಗಡಿಪಾರು ಮಾಡಬೇಕೆಂದು ಕಡಿದ ಅಡಿಕೆ ಸಸಿ ಹಿಡಿದು ರೈತ ಸಂಘದ ಜಿಲ್ಲಾಧ್ಯಕ್ಷ ಗೋವಿಂದರಾಜು ಪ್ರತಿಭಟನೆ ಮಾಡಿ ಒತ್ತಾಯ ಮಾಡಿದರು. ಗುಬ್ಬಿ ವೀರಣ್ಣ ಸರ್ಕಲ್ನಿಂದ ತಾಲೂಕು ಕಚೇರಿಯವರೆಗೆ ಪ್ರತಿಭಟನಾ ಮೆರವಣಿಗೆ ಮಾಡಿ ರೈತ ಸಂಘದ ಜಿಲ್ಲಾಧ್ಯಕ್ಷ ಗೋವಿಂದರಾಜು ಅವರು ಮಾತನಾಡಿದರು. ಮಾರಶೆಟ್ಟಿಹಳ್ಳಿ ಗ್ರಾಮದ ಮಹೇಶ್ ಎಂಬ ರೈತನ ತೋಟದಲ್ಲಿ 2 ಬಾರಿ ಅಡಿಕೆ ಸಸಿ ಕಡಿದಿದ್ದಾರೆ. ಇಲ್ಲಿಯವರೆಗೂ ತಾಲೂಕು ಆಡಳಿತ ಈ ದುಷ್ಕೃತ್ಯ ಎಸಗಿದವರ ಮೇಲೆ ಕಾನೂನು ಕ್ರಮ ಜರುಗಿಸಿಲ್ಲ ಎಂದು ಸಸಿ ಕಡಿದವರು ಮುಂದೆ ರೈತನ ತಲೆ ಕಡಿಯುವುದಿಲ್ಲ ಎಂಬುದು ಯಾವ ಗ್ಯಾರಂಟಿ ಎಂದು ತಹಶೀಲ್ದಾರ್ ಅವರಿಗೆ ನಾವು ಮನವಿ ಮಾಡುತ್ತಿದ್ದೇವೆ. ತಾಲೂಕಿನ ರೈತರು ಇದನ್ನೆಲ್ಲ ನೋಡಿ ಭಯಭೀತರಾಗಿದ್ದಾರೆ. ಮಹೇಶ್ ಅವರಿಗೆ ಆಗಿರೋ ಅನ್ಯಾಯ ಇನ್ನು ಯಾರಿಗೂ ಆಗಬಾರದು. ನೊಂದ ರೈತ ಮಹೇಶ್ಗೆ ನ್ಯಾಯ ಸಿಗದೆ ಹೋದರೆ ಮುಂದೆ ನಾವು ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಪ್ರತಿಭಟನೆ ಮಾಡುವುದಾಗಿ ತಿಳಿಸಿದರು. ಈ ಸಂದರ್ಭದಲ್ಲಿ ತಾಲೂಕು ಅಧ್ಯಕ್ಷ ವೆಂಕಟೇಗೌಡ ಮಾತನಾಡಿ, ತಾಲೂಕಿನ ಎಲ್ಲ ಅಧಿಕಾರಿಗಳು ಒಳಗೊಂಡಂತೆ ತಿಂಗಳಿಗೊಮ್ಮೆ ರೈತರ ಕುಂದುಕೊರತೆ ಸಭೆ ಕರೆಯುವಂತೆ ಒತ್ತಾಯ ಮಾಡಿ ತಹಶೀಲ್ದಾರ್ ಆರತಿ ಅವರಿಗೆ ಮನವಿ ಪತ್ರ ಸಲ್ಲಿಕೆ ಮಾಡಲಾಯಿತು. ಈ ಸಂದರ್ಭದಲ್ಲಿ ರೈತ ಸಂಘದ ಲೋಕೇಶ್, ಮಂಜುನಾಥ್, ಸತ್ತಿಗಪ್ಪ ಮುಂತಾದ ರೈತ ಮುಖಂಡರು ಹಾಜರಿದ್ದರು.
ಎಲ್ಲಿಯವರೆಗೆ ಹೋರಾಟ? ಅಡಿಕೆ ಗಿಡಗಳನ್ನು ಕಡಿದ ದುಷ್ಕರ್ಮಿಗಳನ್ನು ರೈತರಿಗೆ ಮೋಸ ಮಾಡಿರುವ ದುಷ್ಕರ್ಮಿಗಳನ್ನು ಬೇಕೇ ಬೇಕು. ದುಷ್ಕರ್ಮಿಗಳನ್ನು ಬಂಧಿಸಲು ವಿಫಲವಾಗಿರುವ ತಾಲೂಕು ಆಡಳಿತಕ್ಕೆ.
ಗುಬ್ಬಿಯಲ್ಲಿ ವಿಫಲವಾಗಿರುವ ತಾಲೂಕು ಆಡಳಿತಕ್ಕೆ ಬೇಕೇ ಬೇಕು. ರೈತರ ಗೋಳನ್ನು ಕೇಳದ ದಂಡಾಧಿಕಾರಿಗೆ, ರೈತರ ಗೋಳನ್ನು ಕೇಳದ ದಂಡಾಧಿಕಾರಿಗಳಿಗೆ, ರೈತರ ಗೋಳನ್ನು ಕೇಳದ ದಂಡಾಧಿಕಾರಿಗಳಿಗೆ ಬೇಕೇ ಬೇಕು, ಬೇಕೇ ಬೇಕು. ಅಯ್ಯಯ್ಯೋ ಅಯ್ಯಯ್ಯೋ, ಎಲ್ಲಿವರೆಗೂ ಹೋರಾಟ?
ಶಾಂತಿ.
ಮಾರಶೆಟ್ಟಿ ಗ್ರಾಮದ ಮಾರಶೆಟ್ಟಿ ಹಳ್ಳಿ ಗ್ರಾಮದ ಮಹೇಶ್ ಎಂಬುವರ ತೋಟದಲ್ಲಿ ಯಾರೋ ದುಷ್ಕರ್ಮಿಗಳು ಸುಮಾರು 3-4 ವರ್ಷದ 250 ಅಡಿಕೆ ಸಸಿಗಳನ್ನ ಕಡಿದು ಹಾಕಿರ್ತಕ್ಕಂಥ ವಿಚಾರವನ್ನ ಪ್ರಸ್ತಾಪ ಮಾಡಿ ಈಗಾಗಲೇ ಮಾತನಾಡಿದ್ದಾರೆ. ಒಂದ್ ನಿಮಿಷ ಇರಪ್ಪ. ತಾಲೂಕು ಆಡಳಿತವನ್ನ ಮತ್ತೆ ಸಂಬಂಧಪಟ್ಟಂತ ಪೊಲೀಸ್ ಇಲಾಖೆಯ ಮುಖ್ಯಸ್ಥರನ್ನ ನಾವು ಆಗ್ರಹ ಮಾಡ್ತೇವೆ. ಈ ರೀತಿಯ ಪ್ರಕರಣಗಳು ತಾಲೂಕಿನಲ್ಲಿ ಆಗಾಗ್ಗೆ ನಡೀತಾ ಬಂದಿವೆ. ಕಳೆದ ವರ್ಷ 8/9/24ರಂದು, ಅಂದ್ರೆ ಸುಮಾರು ಒಂದು ವರ್ಷದ ಹಿಂದೆ ಇದೇ ಮಹೇಶ್ ಅವರ ತೋಟದಲ್ಲಿ ಸುಮಾರು 500 ಅಡಿಕೆಗಳನ್ನ ಕತ್ತರಿಸ್ತಕ್ಕಂಥ ಸಂದರ್ಭದಲ್ಲಿ ಪೊಲೀಸ್ ಇಲಾಖೆಗೆ ದೂರು ಕೊಟ್ಟಿದ್ದಾರೆ. ಅವತ್ತು ಸಂಬಂಧಪಟ್ಟಂತ ಪೊಲೀಸ್ ಇಲಾಖೆ ನಿರ್ದಾಕ್ಷಿಣ್ಯವಾಗಿ ಆ ತಪ್ಪಿತಸ್ಥರ ಮೇಲೆ ಕ್ರಮವನ್ನ ಜರುಗಿಸಿದ್ರೆ, ಅವ್ರನ್ನ ಜೈಲಿಗೆ ಅಟ್ಟಿದ್ರೆ ಇವತ್ತು ಮತ್ತೆ ಈ ರೀತಿಯ ಒಂದು ಪ್ರಕರಣ ನಡೀತಾ ಇರಲಿಲ್ಲ ಅಂತಕ್ಕಂಥದ್ದು ನಮ್ಮ ಅಭಿಪ್ರಾಯ. ನಾವು ಈ ಸಂಬಂಧವಾಗಿ ಈಗಾಗಲೇ ನಮ್ಮ ಸ್ಥಳೀಯ ತಾಲೂಕಿನ ಎಲ್ಲ ರೈತ ಮುಖಂಡರು ನಿನ್ನೆ ಹೋಗಿ ಸ್ಥಳ ಪರಿಶೀಲನೆ ಮಾಡಿ ಬಂದಿದ್ದಾರೆ. ಆ ರೈತರಿಗೆ ಅಪಾರವಾದ ಪ್ರಮಾಣದಲ್ಲಿ ನಷ್ಟ ಆಗಿದೆ. ಕಳೆದ 2 ವರ್ಷಗಳಿಂದ ಮಹೇಶ್ ಅಂತಕ್ಕಂಥ ವ್ಯಕ್ತಿ 600 ಅಡಿಕೆಗಳನ್ನ ಬೆಳೆಸಲಿಕ್ಕೆ ಪ್ರಯತ್ನ ಮಾಡ್ತಲೇ ಇದ್ದಾನೆ. ಆದ್ರೆ ದುಷ್ಕರ್ಮಿಗಳು, ಅವ್ರಿಗಾಗ್ದಲೇ ಇರ್ತಕ್ಕಂಥವ್ರು ಅದನ್ನ ಕಟ್ ಮಾಡ್ತಕ್ಕಂಥ, ಕಡಿದಾಕ್ತಕ್ಕಂಥ ಹೀನ ಕೃತ್ಯವನ್ನ ಮಾಡ್ತಾ ಇದ್ದಾರೆ. ಈ ಸಂಬಂಧವಾಗಿ ಈಗಾಗಲೇ ಕಳೆದ ವರ್ಷವೂ ಒಂದು ಪ್ರಕರಣ ದಾಖಲಾಗಿದೆ, ಈಗ ಪ್ರಕರಣ ದಾಖಲಾಗಿದೆ. ಅಡಿಕೆ ಸಸಿಯನ್ನ ಕಡಿತಕ್ಕಂಥದ್ದು, ಮನುಷ್ಯನ ಪ್ರಾಣವನ್ನ ತೆಗಿತಕ್ಕಂಥದ್ದು ಎರಡೂ ಒಂದೇ. ಯಾವುದೇ ಕಾರಣಕ್ಕೆ ಗಿಡ ಮರಗಳಿಗೆ ಹಾನಿ ಮಾಡ್ತಕ್ಕಂಥದ್ದು ಏನು ಗುಬ್ಬಿಯಿಂದ ಯಡಿಯೂರುವರೆಗೆ ರಸ್ತೆ ಇದೆ, ಇದು ಹಾಸನ ಬೆಂಗಳೂರು ಮುಖ್ಯ ರಸ್ತೆಯನ್ನ ಮತ್ತೆ ಬೆಂಗಳೂರು ಟು ಶಿವಮೊಗ್ಗ ಮುಖ್ಯ ರಸ್ತೆಯನ್ನ ಸಂಪರ್ಕಿಸ್ತಕ್ಕಂಥ ಲಿಂಕ್ ರಸ್ತೆ. ಈ ರಸ್ತೆಯಲ್ಲಿ ಯಾವುದೇ ಭಾರಿ ವಾಹನಗಳು ಓಡಾಡೋದಿಲ್ಲ. ಇಲ್ಲಿ ಓಡಾಡ್ತಕ್ಕಂಥ ಬಹುತೇಕ 95 ಭಾಗ ವಾಹನಗಳು ಸ್ಥಳೀಯ ಹಳ್ಳಿಗಳ ರೈತರ ವಾಹನಗಳು ಓಡಾಡ್ತಕ್ಕಂಥದ್ದು. ಈ ರಸ್ತೆಗೆ ಟೋಲ್ ನಿರ್ಮಾಣ ಮಾಡ್ತಕ್ಕಂಥದ್ದು ಅನಿವಾರ್ಯ ಇಲ್ಲ, ಇದೊಂದು ಅವೈಜ್ಞಾನಿಕ. ಈಗಾಗಲೇ ಈ ಮುಖ್ಯ ರಸ್ತೆಯಲ್ಲಿ ತುಮಕೂರಿನಲ್ಲಿ ಟೋಲ್ ಇದೆ. ಈಗ ಶಿವಮೊಗ್ಗ ತುಮಕೂರಿನ 4 ಪಥದ ರಸ್ತೆ ಏನಿದೆ, ಈಗಾಗಲೇ ಈ ಮಾರ್ಗ ಮಧ್ಯೆ ಗಿಬ್ನಳ್ಳಿ ಕ್ರಾಸ್ ಹತ್ರ ಟೋಲ್ ಅನ್ನು ಮಾಡ್ಲಿಕ್ಕೆ ಈಗಾಗಲೇ ತಯಾರಿಯನ್ನ ಮಾಡಿದ್ದಾರೆ. ಮತ್ತೆ ಹಾಸನ ಬೆಂಗಳೂರು ರಸ್ತೆಯಲ್ಲಿ ಈಗಾಗಲೇ ಟೋಲ್ ಇದೆ. ಈ ರೀತಿ ಟೋಲ್ ಇರ್ತಕ್ಕಂಥ ಸಂದರ್ಭದಲ್ಲಿ ಯಾವುದೇ ಒತ್ತಡಕ್ಕೆ ಮಣಿದು ಈ ರೀತಿ ಅವೈಜ್ಞಾನಿಕವಾದಂತ ಟೋಲ್ ಅನ್ನು ನಿರ್ಮಾಣ ಮಾಡ್ತಕ್ಕಂಥದ್ದು ಸರಿಯಾದಂತ ಕ್ರಮ ಅಲ್ಲ. ಈ ಟೋಲ್ ನಿರ್ಮಾಣ ಮಾಡೋದ್ರಿಂದ ಇಲ್ಲಿ ಸ್ಥಳೀಯವಾಗಿರ್ತಕ್ಕಂಥ ಎಲ್ಲ ಹಳ್ಳಿಗಳ ರೈತರು, ಅಕ್ಕಪಕ್ಕದವರು ಅಪಾಯಕ್ಕೆ, ತೊಂದರೆಗೆ ಒಳಗಾಗ್ತಾರೆ. ಹಾಗಾಗಿ ಈ ಅವೈಜ್ಞಾನಿಕ ಟೋಲ್ ಕಾಮಗಾರಿಯನ್ನ ಕೈ ಬಿಡಬೇಕು. ಈ ಸಂಬಂಧವಾಗಿ ಜಿಲ್ಲಾಧಿಕಾರಿಗಳು, ಮಾನ್ಯ ದಂಡಾಧಿಕಾರಿಗಳು ಸಂಬಂಧಪಟ್ಟವರನ್ನ ಕರೆದು
ಹಾಕಿದ್ದಾರೆ. ಆ ದುಷ್ಕರ್ಮಿಗಳ ವಿರುದ್ಧ ನಾವು ಕಂಪ್ಲೇಂಟ್ ಪೊಲೀಸ್ ಇಲಾಖೆಗೆ ಕೊಟ್ಟರು ಅವ್ರು ಯಾವುದೇ ರೀತಿ ನಮಗೆ ನ್ಯಾಯ ಒದಗಿಸ್ಕೊಡ್ಲಿಲ್ಲ. 2024ರಲ್ಲೂ ಕಂಪ್ಲೇಂಟ್ ಕೊಟ್ಟಿದ್ದೀವಿ, 2025ರಲ್ಲಿ ತಿರ್ಗಾ ಅದೇ ಕಂಪ್ಲೇಂಟ್ ರಿಓಪನ್ ಮಾಡಿದ್ದೀವಿ. ಇದಕ್ಕೆ ಈ ತಾಲೂಕು ಆಡಳಿತದ ಮೊರೆ ಬಂದಿದ್ದೀವಿ. ಈಗ ಇವರೇನಾದ್ರು ನ್ಯಾಯ ಒದಗಿಸ್ತಾರ ಅಂತ ಹೇಳಿ, ಈ ಯಾರು ತಪ್ಪು ಮಾಡ್ಯಾರೋ ಅವರಿಗೆ ತಕ್ಕ ಶಿಕ್ಷೆ ಕೊಟ್ಟು ನಮ್ಗಾಗಿರ್ತಕ್ಕಂಥ ಅನ್ಯಾಯ ಬೇರೆ ಯಾವ ರೈತರಿಗೂ ಆಗ್ಬಾರ್ದು ಅಂತ ಹೇಳಿ ನಾನು ತಾಲೂಕು ಆಡಳಿತದ ಪರವಾಗಿ ಕೇಳ್ತೀನಿ.
ಮಾರಶೆಟ್ಟಿಹಳ್ಳಿಯ ಮಹೇಶ್ ಎಂಬ ರೈತನ 250 ಅಡಿಕೆಗಳನ್ನ 27ನೇ ತಾರೀಕು ಯಾರೋ ದುಷ್ಕರ್ಮಿಗಳು ಕಡಿದಾಕಿದ್ದಾರೆ. ಅದೇ ವ್ಯಕ್ತಿಯ 500 ಅಡಿಕೆಗಳನ್ನ 9ನೇ ತಿಂಗಳು 2024ರಲ್ಲಿ, 9/9/2024ರಲ್ಲಿ ಕಡಿದಾಕಿದ್ದಾರೆ. ಅವತ್ತು ಪೊಲೀಸ್ನವರಿಗೆ ದೂರು ಕೊಟ್ಟಿದ್ದಾರೆ. ಅವತ್ತೇನಾದರೂ ಪೊಲೀಸ್ ಇಲಾಖೆಯ ಮುಖ್ಯಸ್ಥರು ಇದನ್ನ ಪರಿಗಣಿಸಿ ಸರಿಯಾಗಿ ಇನ್ವೆಸ್ಟಿಗೇಷನ್ ಮಾಡಿ ಆ ತಪ್ಪಿತಸ್ಥ ಆರೋಪಿಯನ್ನ ಬಂಧಿಸಿ ಜೈಲಿಗಟ್ಟಿ ಅವನ ಮೇಲೆ ಕ್ರಮ ವಹಿಸಿದ್ರೆ ಮತ್ತೆ ಇವತ್ತು ಅಂತ ಅವಘಡ ಆಗ್ಲಿಕ್ಕೆ ಅವಕಾಶ ಇರಲಿಲ್ಲ. ಇಡೀ ತಾಲೂಕಲ್ಲಿ ಈ ರೀತಿಯ 4-5 ಪ್ರಕರಣಗಳು ಕಳೆದ 3-4 ವರ್ಷಗಳಿಂದ ನಡೀತಾ ಇದೆ. ನಾವಾದ್ರೂ ಸಸಿಗಳನ್ನ ಮನುಷ್ಯರು ಅಂತ ಹೇಳಿ ಭಾವಿಸಿದೀವಿ. ಇವತ್ತು ಸಸಿ ಕಡಿದಂತವನು ನಾಳೆ ಮನುಷ್ಯನ ತಲೆ ಕಡಿಲಿಕ್ಕೂ ಏಸೋದಿಲ್ಲ. ಹಾಗಾಗಿ ಇದು ಬಹಳ ದೊಡ್ಡ ಅಪರಾಧ. ಈ ಒಂದು ಅಪರಾಧವನ್ನ ಮಾಡಿರ್ತಕ್ಕಂಥವ್ರು ಮತ್ತೆ ಮತ್ತೆ ಮಾಡ್ತಾರೆ ಅಂದ್ರೆ ಸಂಬಂಧಪಟ್ಟಂತ ಪೊಲೀಸ್ ಇಲಾಖೆ ಈ ಸಂಬಂಧವಾಗಿ ತಾಲೂಕಿನ ದಂಡಾಧಿಕಾರಿಗಳು
ನಿಟ್ಟೂರು ಹೋಬಳಿಯ ಕಡಬ ಹೋಬಳಿಯ ಮಾರ್ಸೆಟ್ಟಿಹಳ್ಳಿ ಗ್ರಾಮದಲ್ಲಿ ಮಹೇಶ್ ಅವರ ಜಮೀನಲ್ಲಿ ಘಟನೆ ನಡೆಯೋ ಬಗ್ಗೆ ನಮ್ಗೆ ಸೋಮವಾರ ಬೆಳಿಗ್ಗೆನೆ ನಮ್ಮ RI ಮತ್ತೆ VA ಅಲ್ಲಿ ಸ್ಥಳ ತನಿಖೆ ಮಾಡಿ ಕೊಟ್ಟಿದ್ರು, ನನಗೆ ವರದಿ ಸಲ್ಲಿಸಿದ್ರು. ಸೊ ಅನಿವಾರ್ಯ ಕಾರಣಗಳಿಂದ ಮತ್ತೆ ಸೋಮವಾರ ಮಂಗಳವಾರ ನಾನು ರಜೆ ಇದ್ದ ಕಾರಣ ನಾನು ಹೋಗಕ್ಕಾಗಿಲ್ಲ. ಬಟ್ RI ಹೋಗಿದ್ರು. ನಾನು ವಿಷಯನ ಕೂಡಲೇ ಸರ್ಕಲ್ ಇನ್ಸ್ಪೆಕ್ಟರ್ ಮತ್ತೆ ನಮ್ಮ PSI Sunil ಅವ್ರಿಗೆ ಮಾಹಿತಿ ನೀಡಿದ್ರ ಮೇಲೆಗೆ ಅವರು ವಿಸಿಟ್ ಮಾಡಿದ್ರು. ನಿನ್ನೆ ನನಗೂ ಫೋನ್ ಮಾಡಿದ್ರು. ಸೊ ಅವ್ರು ವಿಸಿಟ್ ಮಾಡಿ ಈಗಾಗಲೇ FIR ದಾಖಲಾಗಿದೆ. ಸೊ ಈಗ ತನಿಖಾ ಹಂತದಲ್ಲಿ ಇರುವುದರಿಂದ ತಾವು ಹೇಳ್ದಂಗೆ ನಿಷ್ಪಕ್ಷಪಾತವಾಗಿ ನಾವು ಅದನ್ನ ತನಿಖೆ ಮಾಡಿ ಯಾರು ತಪ್ಪಿತಸ್ಥರಿದ್ದಾರೆ ಅವ್ರ ಮೇಲೆ ಕ್ರಮ ಖಂಡಿತ ತಗೋತೀವಿ. ಹಾಗೆ ಇನ್ನೆರಡು ದಿನಗಳಲ್ಲಿ ನಾನು ಒಂದು ಬಾರಿ ಅಲ್ಲಿಗೆ ಭೇಟಿ ನೀಡ್ತೀನಿ. ಹಾಗೆ ಇನ್ನೊಂದು ಮೊನ್ನೆ ಪೇಪರ್ ಅಲ್ಲೂ ಪ್ರಕಟವಾಗಿತ್ತು ನಮ್ಮ ಲೋಕಲ್ ಎಡಿಷನ್ ಅಲ್ಲಿ, ಕಸ್ಬಾ ಜಿ ಹೊಸಳ್ಳಿ ಗ್ರಾಮದಲ್ಲಿ ಏನು.
ಏನು 27ನೇ ತಾರೀಕು ನಿಟ್ಟೂರು ಹೋಬಳಿಯ ಮಾರಶೆಟ್ಟಿಹಳ್ಳಿ ಗ್ರಾಮದಲ್ಲಿ, ಕಡಬ ಹೋಬಳಿಯ ಮಾರಶೆಟ್ಟಿಹಳ್ಳಿ ಗ್ರಾಮದಲ್ಲಿ ಮಹೇಶ್ ಎಂಬುವರ ಜಮೀನಲ್ಲಿದ್ದಂಥ ಸುಮಾರು 250 ಅಡಿಕೆ ಗಿಡಗಳನ್ನು ಯಾರೋ ದುಷ್ಕರ್ಮಿಗಳು ಇವತ್ತು ಕಡಿದಾಕಿದ್ದಾರೆ. ಕಳೆದ ವರ್ಷ 9/9/24ರಲ್ಲಿ ಇದೇ ರೈತನ ತೋಟದಲ್ಲಿ ಸುಮಾರು 500 ಅಡಿಕೆ ಸಸಿಗಳನ್ನ ಕಡಿದಾಕಿದ್ರು. ಈ ಸಂಬಂಧವಾಗಿ ಮಹೇಶ್ ಎಂಬುವರು ಸಂಬಂಧಪಟ್ಟಂಥ ಪೊಲೀಸ್ ಠಾಣೆಗೆ ದೂರು ನೀಡಿದ್ರು. ಅವರಿಗೆ ಇಲ್ಲಿವರೆಗೂ ಯಾವುದೇ ರೀತಿಯ ನ್ಯಾಯ ಸಿಕ್ಕಿಲ್ಲ. ಮೊದಲನೇ ಬಾರಿ ಕಡಿದಂಥ ಆರೋಪಿಯನ್ನ ಪತ್ತೆ ಹಚ್ಚಿ ಅವ್ರನ್ನ ಶಿಕ್ಷೆಗೆ ಒಳಪಡಿಸಿದ್ರೆ ಇವತ್ತು ಮತ್ತೆ ಆ ರೀತಿಯ ಪ್ರಕರಣ ಮರುಕಳಿಸ್ತಕ್ಕಂಥದ್ದು ಆಗ್ತಾ ಇರಲಿಲ್ಲ. ಹಾಗಾಗಿ ಪೊಲೀಸ್ ಇಲಾಖೆಯ ನಿರ್ಲಕ್ಷ್ಯತೆ ಮತ್ತು ತಾಲೂಕಾಡಳಿತದ ಬೇಜವಾಬ್ದಾರಿಯಿಂದ ಇವತ್ತು ಈ ರೀತಿಯ ಪ್ರಕರಣಗಳು ಮತ್ತೆ ಮತ್ತೆ ನಡೀತಾ ಇದೆ. ಇಡೀ ತಾಲೂಕಿನಲ್ಲಿ ಸುಮಾರು 4-5 ಪ್ರಕರಣಗಳು ನಡೆದಿದೆ. ಯಾಕೆಂದ್ರೆ ಇವತ್ತು ಏನು ಅಡಿಕೆ ಮರಗಳನ್ನ ಕಡಿದಿದ್ದಾನೆ, ನಾಳೆ ಜನಗಳ ತಲೆನೂ ಕಡಿತಾನೆ. ರೈತನ ಅಡಿಕೆ ಮರಗಳನ್ನ ಬೆಳೆಸ್ತಕ್ಕಂಥದ್ದು ಬಹಳ ಕಷ್ಟದ ಕೆಲಸ. ಅಡಿಕೆ ಮರವನ್ನ ಕಡಿಲಿಕ್ಕೆ ಕೈ ಇಟ್ಟಂತವನು ನಾಳೆ ಈ ರೀತಿಯ ಸಮಾಜಘಾತಕ ಕೆಲಸವನ್ನ ಮಾಡ್ತಾನೆ. ಹಾಗಾಗಿ ಅಂತ ದುಷ್ಕರ್ಮಿಯನ್ನ ಕೂಡಲೇ ಪತ್ತೆ ಹಚ್ಚಿ ಬಂಧಿಸಿ ಅವನ ಮೇಲೆ ಸೂಕ್ತವಾದ ಕ್ರಮವನ್ನ ವಹಿಸಬೇಕು. ಮತ್ತೆ ಈ ರೀತಿಯ ಅವಘಡಗಳು ಆಗದ ರೀತಿಯಲ್ಲಿ ಆ ವ್ಯಕ್ತಿಯನ್ನ ಪತ್ತೆ ಹಚ್ಚಿ ಆತನ್ನ ಗಡೀಪಾರು ಮಾಡ್ತಕ್ಕಂಥ ಕೆಲಸವನ್ನ ಮಾಡಬೇಕು. ಅವನಿಗೆ ಸೂಕ್ತವಾದಂಥ ಪರಿಹಾರವನ್ನು ಜಿಲ್ಲಾಡಳಿತ ದೊರಕಿಸ್ಕೊಡ್ಬೇಕು ಅಂತ ಹೇಳಿ ನಾವು ಈ ಸಂದರ್ಭದಲ್ಲಿ ವಿನಂತಿ ಮಾಡ್ತೇವೆ.
ಸರ್, ಮತ್ತೆ ಏನು ಹೊಸ?